ದೈವ ಸನ್ನಿಧಿಯ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ನಮ್ಮ ಕ್ಷೇತ್ರ ದರ್ಶನ ಬೆಂಗಳೂರಿನ ಶೆಟ್ಟಿಹಳ್ಳಿ ರೈಲ್ವೆ ಗೇಟ್ ಬಳಿ ಇರುವ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನವು ಭವ್ಯವಾದ, ಸುಂದರವಾದ ಹಾಗೂ ಪ್ರಾಕೃತಿಕ ಉದ್ಯಾನವನದ ಮಧ್ಯಭಾಗದಲ್ಲಿ ನಿರ್ಮಿತವಾಗಿರುವ 1000 ವರ್ಷ ಹಳೆಯದಾದ ಆಂಜನೇಯ ಸ್ವಾಮಿ ದೇವಸ್ಥಾನವಾಗಿದೆ. ಈ ದೇವಸ್ಥಾನವು ಕಲ್ಲಿನಿಂದ ಗೋಡೆಗಳನ್ನು ನಿರ್ಮಿಸಿದ ಹಾಗೂ ಕಲ್ಲಿನ ಕಂಬಗಳನ್ನು ಒಳಗೊಂಡಿರುವ ಬಹಳ ಪುರಾತನವಾದ ಆಂಜನೇಯ ಸ್ವಾಮಿ ದೇವಸ್ಥಾನವಾಗಿದೆ. ಈ ದೇವಸ್ಥಾನಕ್ಕೆ ಮುನಾಂಜನೇಯ ಎಂದು ಕೂಡ ಕರೆಯುತ್ತಾರೆ. ದೇವಸ್ಥಾನದ ಒಳಗಡೆ ಹೋಗುತ್ತಿದ್ದಂತೆ ಗರ್ಭಗುಡಿಯನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಆಂಜನೇಯ ಸ್ವಾಮಿಯ ಮೂರ್ತಿಯು ಬಹಳ ಚಿಕ್ಕದಾಗಿದ್ದರೂ ಅತ್ಯಂತ ಪ್ರಭಾವಶಾಲಿ ಹಾಗೂ ಶಕ್ತಿಯುತ ಆಂಜನೇಯ ಸ್ವಾಮಿಯ ದೇವಸ್ಥಾನವಾಗಿದೆ.
ರಾಜಾಧಿರಾಜಾಯ ಪ್ರಸಹ್ಯ ಸಾಯಿನೇ ನಮೋ ವಯಂ ವೈಶ್ರವಣ.
ಈ ಆಂಜನೇಯ ಸ್ವಾಮಿಯ ಪ್ರಭಾವಳಿಯ ಹಿಂದೆ ಚಿಕ್ಕದಾದ ಆಂಜನೇಯ ಸ್ವಾಮಿಯ ಮೂರ್ತಿಯ ವಿಗ್ರಹವೂ ಇದೆ. ಈ ಆಂಜನೇಯ ಸ್ವಾಮಿಯು ಉದ್ಭವ ರೂಪದ ಆಂಜನೇಯ ಸ್ವಾಮಿಯ ದೇವಾಲಯವಾಗಿದೆ. ಹೊರಗಡೆ ನೋಡುತ್ತಿದ್ದಂತೆ ಗರ್ಭಗುಡಿ ಹಾಗೂ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಮುಂಭಾಗದಲ್ಲಿರುವ ಗರುಡಗಂಬವು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ಬಹಳ ಅದ್ಭುತವಾಗಿ ಕಾಣುತ್ತದೆ. ದೇವಸ್ಥಾನದ ಸುತ್ತಲೂ ಬಹಳ ಅದ್ಭುತವಾದ ಸ್ಥಳಾವಕಾಶವನ್ನು ಮಾಡಿಕೊಡಲಾಗಿದೆ. ದೇವಾಲಯದ ಸುತ್ತಲೂ ರಾಮ, ಸೀತೆ, ಆಂಜನೇಯ ಸ್ವಾಮಿ ಹಾಗೂ ಇನ್ನಿತರ ದೇವರುಗಳನ್ನು ಕೆತ್ತಲಾಗಿದೆ. ದೇವಾಲಯದ ಸುತ್ತಲೂ ಬಹಳಷ್ಟು ಗಿಡಮರಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಪಕ್ಕದಲ್ಲೇ ರೈಲುಗಳ ಸಂಚಾರವೂ ಸದಾ ಇರುತ್ತದೆ. ಹಾಗೆ ಮುಂದಕ್ಕೆ ಬರುತ್ತಿದ್ದಂತೆ ಋಷಿಗಳ ಬೃಂದಾವನವನ್ನು ಸಹ ನಾವು ಇಲ್ಲಿ ಕಾಣಬಹುದಾಗಿದೆ.
ಈ ಬೃಂದಾವನವು ಬಹಳ ವರ್ಷಗಳ ಹಳೆಯದಾದ ಬೃಂದಾವನವಾಗಿದೆ. ಈ ಬೃಂದಾವನವು ಜ್ಞಾನಭಾರತಿ ಋಷಿಗಳ ಜೀವಂತ ಸಮಾಧಿ ಬೃಂದಾವನವಾಗಿದೆ. ಬ್ರಹ್ಮಾನಂದ ಭಾರತಿ ಸ್ವಾಮಿಯವರ ಜೀವಂತ ಸಮಾಧಿ ಇರುವ ಬೃಂದಾವನವಾಗಿದೆ. ಬೃಂದಾವನದ ಮೇಲೆ ತುಳಸಿ ಕಟ್ಟೆಯನ್ನು ನಿರ್ಮಿಸಲಾಗಿದೆ. ಹಾಗೆ ಮುಂದೆ ಚಲಿಸುತ್ತಿದ್ದಂತೆ ನವಗ್ರಹ ಮಂಟಪವನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ದೇವಾಲಯದ ಮುಂಭಾಗದಲ್ಲಿ ನಾಗರಕಟ್ಟೆಯನ್ನು ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಮುಂದೆ ಬಹಳ ಪ್ರಾಚೀನವಾದ ಹಳೆಯ ತುಂಬ ಹಳೆಯ ವರ್ಷಗಳಷ್ಟು ಹಳೆಯದಾದ ದೊಡ್ಡ ದೊಡ್ಡ ಆಲದ ಮರಗಳು ಕಾಣುತ್ತವೆ. ದೇವಾಲಯದ ಮುಂದೆ ಪ್ರಾಕೃತಿಕ ಉದ್ಯಾನವನವನ್ನು ಸಹ ನಾವು ಇಲ್ಲಿ ಕಾಣಬಹುದಾಗಿದೆ.
ನಮಸ್ಕಾರ. ನೀವು ಇವತ್ತು ನೋಡ್ತಾ ಇರೋದು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಬರೋದು ಜಾಲಹಳ್ಳಿ ಪೀಣ್ಯ ಹತ್ರ ಶೆಟ್ಟಿಹಳ್ಳಿ ಅಂತ. ಇದು ಮೂಲತಃ ನಾವು ಅನ್ಕೊಂಡಿದ್ದು ಸರಿ ಸುಮಾರು 200 ಇಂದ 300 ವರ್ಷದ ಆತ ಅಂತ ನಾವು ಅನ್ಕೊಂಡಿದ್ವಿ. ಮೂಲ ವಿಗ್ರಹ ಈ ಪ್ರಭಾವಳಿ ಹಿಂದ್ಗಡೆ ಇರೋದನ್ನ ಆರೂಢ ಶಾಸ್ತ್ರದಲ್ಲಿ ಪ್ರಶ್ನೆ ಹಾಕಿದ ನಮ್ಗೆ ಗೊತ್ತಾಯ್ತು, ಇದು ಬರೀ 200 ಇಂದ 300 ವರ್ಷದ ಆತ ಅಲ್ಲ, ಸರಿ ಸುಮಾರು 1000 ವರ್ಷ ಆಗಿದೆ. ಹೊಯ್ಸಳರ ಕಾಲದ್ದು ಮೂಲ ಒಂದು ವಿಗ್ರಹ ಅಂತ ನಮ್ಗೆ ಗೊತ್ತಾಯ್ತು. ಹಾಗೆ ಇದೇ ದೇವಸ್ಥಾನದಲ್ಲಿ ಹೊರಗಡೆ ಒಂದು ಬೃಂದಾವನ ಇದೆ. ಅದು ನಾವು ಮುಂಚೆ ಅನ್ಕೊಂಡಿದ್ದು ಒಂದು ಸಾಮಾನ್ಯವಾದ ಒಂದು ಬೃಂದಾವನ, ಋಷಿಗಳ ಪ್ರತಿಷ್ಠಾಪನೆ ಮಾಡಿರೋ ಒಂದು ಬೃಂದಾವನ ಅಂತ ಅದನ್ನ ಅನ್ಕೊಂಡಿದ್ವಿ. ನಮ್ಮ ಪೂರ್ವಿಕರು ಹಾಗೆ ನಮ್ಗೆ ಹೇಳ್ಕೊಂಡ್ ಬಂದಿದ್ರು. ಅದೇ ಒಬ್ರು ಅವಧೂತರು ಸಂಪ್ರದಾಯಸ್ಥರು ನಮ್ಗೆ ಹೇಳಿದ್ದೇನು ಅಂದ್ರೆ, ಅದು ಬರೀ ಬೃಂದಾವನ ಅಲ್ಲ, ಋಷಿಗಳ ಜೀವಂತ ಸಮಾಧಿ ಅಂತ ನಮ್ಗೆ ಹೇಳಿದ್ರು. ಅದು ಸರಿನೋ ತಪ್ಪೋ, ಅದು ನಿಜ ಸುಳ್ಳು ಅಂತ ಪ್ರಶ್ನೆ ಹಾಕಿದಾಗ ಆರೂಢ ಶಾಸ್ತ್ರದಲ್ಲಿ ಹೌದು, ಅದು ಬರೀ ಬೃಂದಾವನ ಅಲ್ಲ, ಆ ಋಷಿಗಳ ಜೀವಂತ ಸಮಾಧಿ ಹಾಗೂ ಅವ್ರ ಶಕ್ತಿ ಇವತ್ತಿಗೂ ಪೀಕ್ ಲೆವೆಲ್ ಅಲ್ಲಿ ಇದೆ ಅಂತ ಗೊತ್ತಾಯ್ತು. ಹಾಗೆ ಅವರ ಇತ್ತೀಚೆಗೆ ಅವರ ಹೆಸರು ಗೊತ್ತಾಯ್ತು. ಅವ್ರ ಹೆಸರು ಬ್ರಹ್ಮಾನಂದ ಭಾರತಿ ಗುರುಗಳು ಅಂತ ಒಂದು ನಮ್ಗೆ ಒಂದು ಮಾಹಿತಿ ಸಿಕ್ಕಿದೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ನೀವು ಮೂಲ ಒಂದು ವಿಗ್ರಹ ನೋಡಿದಾಗ ಆಂಜನೇಯನ ಮೂಲ ವಿಗ್ರಹ ಈ ಪ್ರಭಾವಳಿ ಹಿಂದ್ಗಡೆ ಇರೋದನ್ನ ನಿಮ್ಗೆ ಸೇರಿ ಸುಮಾರು ಒಂದು 2ರಿಂದ 3 ವರ್ಷದ ಮಗು ರೀತಿ ನಿಮ್ಗೆ ಕಾಣಿಸುತ್ತೆ. ಬಾಲ ಆಂಜನೇಯನ ರೂಪದಲ್ಲಿ ಒಂದು ಮಗು ರೀತಿ ನಿಮಗೆ ಕಾಣಿಸುತ್ತೆ. ನಿಮ್ಗೆ ಇಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ಅದನ್ನ ಕೇಳ್ಬೋದು. ಹೂವಿನ ಮುಖಾಂತರ ಹೂವಿನ ಪ್ರಶ್ನೆ ಕೇಳ್ಬೋದು. ಅಂದ್ರೆ ಕೆಲಸ ಆಗುತ್ತೋ ಇಲ್ವೋ, ಆಗಂಗಿದ್ರೆ ಬಲಗಡೆ ಕೊಡು, ಇಲ್ಲ ಎಡಗಡೆಯಿಂದ ಹೂವು ಕೊಡು, ಸೊ ಆ ಮುಖಾಂತರ ಕೇಳ್ಬೋದು. ಇಲ್ಲ ಯಾವ ಸಮಯದಲ್ಲಾಗುತ್ತೆ, ಬಲಗಡೆಯಿಂದ ಬಿದ್ರೆ ಒಂದು ಲೆಕ್ಕ, ಮಧ್ಯದಿಂದ ಹೂವು ಬಿದ್ರೆ ಒಂದು ಲೆಕ್ಕ, ಅಥವಾ ಎಡಗಡೆಯಿಂದ ಬಿದ್ರೆ ಒಂದು ಲೆಕ್ಕ. ಸೊ ಆ ಮುಖಾಂತರ ಇಲ್ಲಿ ಹೂವಿನ ಪ್ರಶ್ನೆ ಕೇಳ್ಬೋದು. ಆಮೇಲೆ ಇಲ್ಲಿ ಆಂಜನೇಯನ ಸಂಚಾರನೂ ಇದೆ, ಹಾಗೆ ಅಮ್ಮನವ್ರ ಸಂಚಾರನೂ ಇದೆ. ಅಮ್ಮನವರು ಅಂದ್ರೆ ರೌದ್ರ ದೇವಿ ಅಲ್ಲ, ಶಾಂತ ದೇವತೆ ಸಂಚಾರ. ಅದು ಕೂಡ ನಮ್ಗೆ ಆರೂಢ ಶಾಸ್ತ್ರದಲ್ಲಿ ತಿಳಿದು ಬಂದಿದೆ. ಆಮೇಲೆ ಈ ದೇವಸ್ಥಾನಕ್ಕೆ ಸರ್ಪಗಾವಲು ಕೂಡ ಇದೆ ಅಂತ ನಮ್ಗೆ ಆರೂಢ ಶಾಸ್ತ್ರದಲ್ಲಿ ತಿಳಿದು ಬಂದಿರೋದು. ನಮ್ಗೆ ಭಕ್ತಾದಿಗಳು ಬಂದಿರೋ ಅವರ ಒಂದು ಮುಖಾಂತರ ಒಂದು ಬಂದಿರೋ ಒಂದು ಸೂಚನೆ ಏನು ಅಂದ್ರೆ, ಒಂದ್ 10ರಿಂದ 12 ಜನಕ್ಕೆ ಭಕ್ತಾದಿಗಳಿಗೆ ಈ ದೇವಸ್ಥಾನ ಕನ್ಸಲ್ ಬರೋದಂತೆ. ಯಾವ ದೇವಸ್ಥಾನ ಅಂತ ಏನು ಗೊತ್ತಾಗ್ತಿರ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಇನ್ಸ್ಟಾ ಫೇಸ್ಬುಕ್ ಅಲ್ಲೆಲ್ಲ ನೋಡಿದ್ಮೇಲೆ ಗೊತ್ತಾಗಿದೆ ಇದು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಸೊ ಅವ್ರು ಬಂದು ಹುಡ್ಕೊಂಬಂದು ಈ ಕನ್ಸಲ್ ಬರೋದು ನಮ್ಗೆ ಈ ದೇವಸ್ಥಾನ ಅಂತ ನಮ್ಗೆ ಬಂದು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಎಷ್ಟೋ ಜನಕ್ಕೆ ಭಕ್ತಾದಿಗಳಿಗೆ ಒಂದು ಎಷ್ಟೋ ತರಹದ ಒಂದು ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರು ಅದು ಒಂದು ಪರಿಹಾರ ಆಗಿದೆ. ಒಂದು ದುಡ್ಡಿನ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು. ಒಂದು 6-7 ತಿಂಗಳ ಮುಂಚೆ ಒಬ್ರು ಕ್ಯಾನ್ಸರ್ ಇತ್ತು ಅಂತ ಗೊತ್ತಾಯ್ತು. ಒಬ್ರು ಮಾವನವ್ರಿಗೆ, ದೇವಸ್ಥಾನಕ್ಕೆ ಒಬ್ರು ರೆಗ್ಯುಲರ್ ಡಿವೋಟಿ ಬರ್ತಾರೆ, ಅವರ ಮಾವನವ್ರಿಗೆ ಕ್ಯಾನ್ಸರ್ ಇತ್ತು ಅಂತ ಗೊತ್ತಾಯ್ತು ಅಂತ. ಗೊತ್ತಾಗಿದ ತಕ್ಷಣ ಇಮಿಡಿಯೇಟ್ ಆಗಿ ತನಗೆ ಹರಕೆ ಕಟ್ಕೊಂಡ್ರು. ಹರಕೆ ಕಟ್ಕೊಂಡು ಒಂದ್ ತಿಂಗಳು ಬಿಟ್ಟು ಚೆಕ್ ಮಾಡಿಸಿದ್ರೆ ಕ್ಯಾನ್ಸರ್ ಕ್ಯೂರ್ ಆಗಿದೆ ಅಂತ ಅವ್ರಿಗೆ ತಿಳಿದು ಬಂತಂತೆ. ಆಮೇಲೆ ಇನ್ನೊಬ್ರು ಆತ ಬಂದ್ರು, ಸರ್ ನಮ್ಗೆ ಕಿಡ್ನಿ ಸ್ಟೋನ್ ಇದೆ, ಮುಂಚೆ ಆಪರೇಷನ್ ಆಗಿತ್ತು, ಸ್ಟೋನ್ ಇತ್ತು, ಆಪರೇಷನ್ ಆಗಿತ್ತು, ಮತ್ತೆ ಫಾರ್ಮ್ ಆಗಿದೆ ಅಂತ ನಿಂಬೆಹಣ್ಣು ಮಂತ್ರಿಸ್ಕೊಟ್ವಿ. ಅದ್ ಮಂತ್ರಿಸ್ಕೊಟ್ಮೇಲೆ ಇವಾಗ ಅವ್ರು ಮಾರನೇ ದಿನ ಬಂದು ಅವ್ರು ಹೇಳಿದ್ರು, ಇದು ಆಲ್ಮೋಸ್ಟ್ ಒಂದು 4-5 ತಿಂಗಳು ಮುಂಚೆ ನಡೆದಿರೋ ಒಂದು ಘಟನೆ ಇದು. ಮಾರನೇ ದಿನ ಬಂದು ಹೇಳಿದ್ರು, ಸರ್ ಮನೆಗೆ ಹೋಗಿ ಮಧ್ಯಾಹ್ನ ಜ್ಯೂಸ್ ಮಾಡ್ಕೊಂಡು ಕುಡ್ದೆ ನಿಂಬೆ ಹಣ್ಣನ್ನ ನೀವ್ ಹೇಳ್ದಂಗೆ, ಅದು ರಾತ್ರಿ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಸ್ಟೋನ್ಸ್ ಆಚೆ ಬಂದ್ಬಿಡ್ತು ಅಂತ ಫೋಟೋ ಅಂತ ತೋರಿಸಿದ್ರು. ಆ ಸ್ಟೋನ್ಸ್, ಕಿಡ್ನಿ ಸ್ಟೋನ್ಸ್. ಸೊ ಆತರ ಇರ್ಬೋದು. ಅಥವಾ ಮದ್ವೆ ಆಗದಿರೋ ಇದ್ದಾಗ ಏನೋ ಹರ್ಸ್ಕೊಂಡ್ರೆ ಅದು ಮದ್ವೆ ಆಗಿರೋದು ಎಷ್ಟೋ ಉದಾಹರಣೆಗಳಿದೆ. ಇಲ್ಲಿ ಅದೇ ತರ ಎಷ್ಟೋ ಒಂದು ಉದಾಹರಣೆಗಳಿದೆ. ಫ್ಯಾಮಿಲಿ ಸಮಸ್ಯೆ ಇದ್ರು ಅದು ಒಂದು ಬಗೆಹರಿದಿದೆ. ಆಮೇಲೆ ಇನ್ನ ಕೆಲವರು ಅವ್ರು ಏನೋ ಒಂದು ಹರಕೆ ರೂಪದಲ್ಲಿ ಅಂದ್ರೆ ತನಗೆ ಅವ್ರಿಗೇನಾದ್ರೂ ಸಮಸ್ಯೆ ಇದ್ರೆ ನಾವು ಸಾಮಾನ್ಯವಾಗಿ 11 ಮಂಗಳವಾರ ಬೆಲ್ಲದ ಆರತಿ ಹಾಗೂ 11 ಶನಿವಾರ ಎಳ್ಳಿನ ಬತ್ತಿ ಅಂಟಿಸಿ ಅಂತ ನಾವು ಅವ್ರಿಗೆ ಒಂದು ಸೂಚಿಸ್ತೀವಿ. ಆತರ ಮಾಡೋದ್ರಿಂದ ಎಷ್ಟೋ ಭಕ್ತಾದಿಗಳಿಗೆ ಒಂದು ಏನೇ ಸಮಸ್ಯೆ ಇದ್ರು ಅದು ಪರಿಹಾರ ಆಗಿರೋದು ತುಂಬಾ ಉದಾಹರಣೆಗಳಿದೆ.
ಸ್ವಾಮಿ, ದೇವಸ್ಥಾನ ಮುಂಚೆ ಯಾವ ಸ್ಥಿತಿಯಲ್ಲಿತ್ತು, ಅಂದರೆ ಎಷ್ಟು ಪುರಾತನವಾದ ದೇವಸ್ಥಾನ ಇದು, ಯಾವ ಕಾಲದಲ್ಲಿ ಇದು ಜೀರ್ಣೋದ್ಧಾರ ಆಯಿತು?
ನಮಗ್ ಗೊತ್ತಿರೋ ಪ್ರಕಾರ ಆರೂಢ ಶಾಸ್ತ್ರದಲ್ಲಿ ಉತ್ತರ ಬಂದಿರೋದು ಮೂಲ ವಿಗ್ರಹ 1000 ವರ್ಷ ಹಳೇದು ಅಂತ ನಮ್ಗೆ ಗೊತ್ತಾಗ್ತಿದೆ. ದೇವಸ್ಥಾನ ಬಂದ್ಬಿಟ್ಟು ಮುಂಚೆ ಹಳೆ ಒಂದು ಕಲ್ಲಿನ ಮಂಟಪ ರೂಪದಲ್ಲಿ ಇತ್ತು, ಸೈಡಲ್ಲೆಲ್ಲ ಮಣ್ಗೋಡೆಗಳಿತ್ತು. ಒಬ್ರು ಭಕ್ತಾದಿಗಳಿಗೆ ಅದು ಅವರ ಒಂದು ಪ್ರೇರೇಪಣೆ ಆಯ್ತು, ಸ್ವಾಮಿಯ ಒಂದು ಪ್ರೇರೇಪಣೆ ಆಯ್ತು. ಆತ ಏನ್ ಮಾಡಿದ್ರು, ಸರಿ ಆಯ್ತು ನಾನು ಈ ಮೂಲ ವಿಗ್ರಹನ ಇನ್ನೊಂದ್ ಕಡೆ ಶಿಫ್ಟ್ ಮಾಡ್ಬೇಕಿತ್ತು ಅಂತ ಅವರು ಪ್ಲಾನ್ ಮಾಡಿದ್ರು. ಅಂದ್ರೆ ಅವ್ರ ಉದ್ದೇಶ ಕೆಟ್ಟದಲ್ಲ, ಉದ್ದೇಶ ಒಳ್ಳೇದೇನೆ. ಅಂದ್ರೆ ಇನ್ನೂ ಒಂದು ಭವ್ಯವಾದ ಮಂದಿರ ಕಟ್ಟಿಸ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಅವರು ಒಂದು ಆಸೆ ಪಟ್ರು. ಆದ್ರೆ ಆತ ಅವ್ರಿಗೆ ಸ್ವಲ್ಪ ಅನಿವಾರ್ಯ ಆಗಿದ್ದ ಕಾರಣದಿಂದ ಆತನ ಒಂದು ಅಪ್ಪಣೆ ಇರ್ಲಿಲ್ಲ. ಸೊ ಅದಕ್ಕೆ ಇಲ್ಲೇ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಬೇಕಾಗಿ ಬಂತು. ಅಂದ್ರೆ ಸೈಡ್ ಮಣ್ಣುಗೋಡೆ ಏನಿತ್ತು ಅದನ್ನ ಮಾತ್ರ ಬೀಳಿಸ್ಬಿಟ್ಟು ಕಲ್ ಕಟ್ಟಡ ಕಟ್ಟಿ, ಇದೆಲ್ಲ ಒಳಗಡೆ ಚಪ್ಪಡಿ ಕಲ್ಲುಗಳೆಲ್ಲ ಹಾಗೆ ಇದೆ, ಅದೇನು ಮುಟ್ಟದಿರ ನೀಟಾಗಿ ಪ್ಲಾಸ್ಟಿಂಗ್ ಮಾಡಿ ಎಲ್ಲ ಟೈಲ್ಸ್ ಹಾಕಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರು. ಇದು ಮಾಡಿದಾಗ್ಲೇನೆ ಹೊರಗಡೆ ಬೃಂದಾವನದಲ್ಲಿ ಅದು ಆಕ್ಚುಲಿ ಹೇಗಿದೆ ಅಂದ್ರೆ ನಿಮ್ಗೆ ಕಾಣಿಸೋದು ಇವಾಗ 4 ಮುಖದ ಬೃಂದಾವನ, ಆದ್ರೆ ಅದ್ರ ಒಳಗಡೆ ಅಂದ್ರೆ ನೆಲದ ಮಟ್ಟದಿಂದ 8 ಮುಖದ ಗಾರೆ ಬೃಂದಾವನ ಇರೋದು. ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಬೇಕಾದ್ರೆ ಅದಕ್ಕೇನು ಸಮಸ್ಯೆ ಮಾಡದಿರೋ ಹಾಗೆ ಆ ಒಂದು ಜಾಗನ ಹೈಟ್ ಮಾಡ್ಕೊಂಡು ಸುತ್ತಲೂ ಅದ್ರ ಮೇಲ್ಗಡೆ 4 ಮುಖದ ಬೃಂದಾವನ ಕಟ್ಟಿ ಮುಂದ್ಗಡೆ ಸ್ಟೇಜ್ ರೂಪದಲ್ಲಿ ಮಾಡಿರೋದು ಅದನ್ನ.
ಸ್ವಾಮಿ, ದೇವಸ್ಥಾನದ ಹೊರಗಡೆ ಬೃಂದಾವನ ಇದೆ ಅಂತ ಹೇಳಿದ್ರಿ. ಅಲ್ಲಿ ಗುರುಗಳ ಇತಿಹಾಸ, ಅವರು ಪರಂಪರೆ ಅದು ಏನಿರ್ಬೋದು ಅಂತ?
ಗುರುಗಳ ಪರಂಪರೆ ಏನು ಅಂದ್ರೆ ನಮ್ಗೆ ಆಕ್ಚುಲಿ ನಮ್ಗೆ ನಮ್ಮ ಗುರುವಿನ ಗುರು ಒಬ್ರು ಬಂದು ಅವರ ಒಂದು ಆಧ್ಯಾತ್ಮ ಶಕ್ತಿಯಿಂದ ನಮ್ಗೆ ತಿಳಿಸ್ಕೊಟ್ಟಿದ್ದು ಇದನ್ನ. ಏನು ಅಂದ್ರೆ ಫಸ್ಟ್ ನಾವು ಆರೂಢ ಶಾಸ್ತ್ರ ಹಾಕಿದಾಗ ನಮ್ಗೆ ಗೊತ್ತಾಗ್ತಾ ಇದ್ದಿದ್ದು ಅವ್ರ ಹೆಸರು ಬಾಯಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದು ಅಷ್ಟೇ ನಮ್ಗೆ ತಿಳಿತಾ ಇದ್ದಿದ್ದು. ಆದ್ರೆ ಅವ್ರ ಒಂದು ಆಧ್ಯಾತ್ಮ ಶಕ್ತಿಯಿಂದ ಗೊತ್ತಾಗಿದೆ ಅಂದ್ರೆ ಅವ್ರ ಹೆಸರು ಬ್ರಹ್ಮಾನಂದ ಭಾರತಿ ಗುರುಗಳು. ಅವ್ರು ಮೂಲತಃ ಬಂದಿರೋದು ತಮಿಳುನಾಡು ಮತ್ತೆ ಕೇರಳ ಗಡಿ ಪ್ರದೇಶದಿಂದ ಬಂದಿರೋದಾಗಿದ್ದು, ಅಲ್ಲಿ ಶಂಕರಾಚಾರ್ಯರ ಸಂಪ್ರದಾಯಸ್ಥರಾಗಿದ್ದು, ಅಲ್ಲಿನ ಯಾವುದೋ ಒಂದು ಮಠದಿಂದ ಬಿಡಿ ಸನ್ಯಾಸಿಯಾಗಿ ಪಾದಚಾರಿಗಳಾಗಿ ಇಲ್ಲಿಗೆ ಬಂದಿರೋದು. ಅವ್ರು ಹೇಳಿರೋ ಒಂದು ರೀತಿಲಿ ಪಾದಚಾರಿಗಳಾಗಿ ಬಂದಿರೋದು. ಅದು ಅವರು ಅವರ ಜೀವನದ ಅಂತಿಮ 30ರಿಂದ 40 ವರ್ಷಗಳಲ್ಲಿ ಬಂದಿರೋದು ಇಲ್ಲಿಗೆ ಅಂತ ನಮ್ಗೆ ಗೊತ್ತಾಯ್ತು. ಆರೂಢ ಶಾಸ್ತ್ರದಲ್ಲಿ ಅವ್ರು ಎಷ್ಟು ವರ್ಷಕ್ಕೆ ಮುಂಚೆ ಹುಟ್ಟಿದ್ದು, ಎಷ್ಟು ವರ್ಷ ಆಗಿದೆ ಅವರ ಒಂದು ಜೀವಂತ ಸಮಾಧಿ ಆಗಿ ಅಂತೆಲ್ಲ ಪ್ರಶ್ನೆ ಹಾಕಿದಾಗ, ಆತ ಹುಟ್ಟಿ ಅಂದ್ರೆ ಬ್ರಹ್ಮಾನಂದ ಭಾರತಿ ಗುರುಗಳು ಹುಟ್ಟಿ 541 ವರ್ಷ ಆಗಿದೆ, ಸಮಾಧಿಯಾಗಿ 253 ವರ್ಷ ಆಗಿದೆ. ಮಧ್ಯದಲ್ಲಿ ಲೆಕ್ಕ ಹಾಕಿದ್ರೆ ಎಷ್ಟು ವರ್ಷ ಬದುಕಿದ್ರು ಅಂತ ಅವಾಗ ನಮ್ಗೆ 288 ವರ್ಷ ನಮ್ಗೆ ಅವರ ಒಂದು ಆಯುಸ್ಸು ನಮ್ಗೆ ಲೆಕ್ಕ ಸಿಗ್ತಿರೋದು.
ಗುರುಗಳು ಅಂದ್ರೆ ಬ್ರಹ್ಮಾನಂದ ಭಾರತಿ ಗುರುಗಳು ಈ ಪ್ರದೇಶಕ್ಕೆ ಬಂದಾಗ ಪಾದಚಾರಿಗಳಾಗಿ ಬಂದು ಈತನ ಒಂದು ಶಕ್ತಿನ ಪ್ರೇರೇಪಣೆಗೊಂಡು ಈತನ ಶಕ್ತಿಯಿಂದ ಅವರು ಇಲ್ಲಿ ನೆಲೆಸ್ಬೇಕು ಅಂತ ಅವಾಗ ನಿರ್ಧಾರ ಮಾಡಿದ್ರಂತೆ. ನಿರ್ಧಾರ ಮಾಡಿದಾಗ ಯಾರೇ ಭಕ್ತಾದಿಗಳು ಬಂದ್ರು, ಏನೇ ಕಷ್ಟ ಕಾರ್ಪಣ್ಯಗಳಿದ್ರು, ದುಡ್ಡಿನ ಸಮಸ್ಯೆ ಇರ್ಬೋದು ಅಥವಾ ಬೇರೆ ಏನೇ ಒಂದು ಸಮಸ್ಯೆ ಇದ್ರು ಅವ್ರ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗ್ಲಿ ಅಂತ ಒಂದು ಆಶೀರ್ವಾದ ಮಾಡ್ತಿದ್ರಂತೆ. ಅವ್ರಿಗೆ ಯಾವಾಗ ಇಲ್ಲ ನನಗೆ ಈ ದೇಹ ಸಾಕು, ಈ ದೇಹ ಭಾರ ಅನ್ನಿಸ್ತು, ನನ್ಗೆ ಈ ಒಂದು ಇದು ಸಾಕು ಅನ್ನಿಸ್ತು, ಅವರ ಒಂದು ಇಚ್ಛೆ ಮುಖಾಂತರ ಅವರ ಇಚ್ಛೆ ಒಂದು ರೂಪದಲ್ಲಿ ಅವ್ರನ್ನ ಯತಿಗಳ ಸಂಪ್ರದಾಯದಲ್ಲಿ ಅವ್ರನ್ನ ಒಂದು ಸಮಾಧಿ ಮಾಡಲಾಯ್ತು. ಆಮೇಲೆ ನಮ್ಗೆ ಇನ್ನೂ ಒಂದು ಗೊತ್ತಾಗಿದೆ ಏನು ಅಂದ್ರೆ ಅವರ ಒಂದು ಆರಾಧನೆಯ ಒಂದು ಸಮಯ ಮಾರ್ಗಶಿರ ಮಾಸ ಶುದ್ಧ ಏಕಾದಶಿ ದಿನ ಅಂತ ನಮ್ಗೆ ಗೊತ್ತಾಯ್ತು. ಅಂದ್ರೆ ಈ ವರ್ಷ ಡಿಸೆಂಬರ್ 1ನೇ ತಾರೀಕು ಇವರ ಬ್ರಹ್ಮಾನಂದ ಭಾರತಿ ಗುರುಗಳ ಆರಾಧನೆ, 2ನೇ ತಾರೀಕು ಹನುಮರಥ ಇದೆ, 1ನೇ ತಾರೀಕು ಬ್ರಹ್ಮಾನಂದ ಭಾರತಿ ಗುರುಗಳ ಆರಾಧನೆ ಇದೆ.
ಸ್ವಾಮಿ, ದೇವಸ್ಥಾನದಲ್ಲಿ ವಿಶೇಷವಾಗಿ ಪ್ರತಿ ತಿಂಗಳು ಏನೇನು ಪೂಜೆಗಳಿರುತ್ತೆ ಮತ್ತು ವರ್ಷದಲ್ಲಿ ಏನೇನು ವಿಶೇಷತೆಗಳ ದಿನಗಳು, ಇಲ್ಲಿ ಹಬ್ಬಗಳಾಗಿರ್ಬೋದು ಅಥವಾ ಉತ್ಸವಗಳಾಗಿರ್ಬೋದು, ಯಾವ ದಿನದಲ್ಲಿ ಏನೇನು ವಿಶೇಷವಾಗಿ ಪೂಜೆಗಳು ಈ ದೇವಸ್ಥಾನದಲ್ಲಿ ನಡೆಯುತ್ತೆ?
ಸಾಮಾನ್ಯವಾಗಿ ಇಲ್ಲಿ ತಿಂಗಳಿಗೆ ಒಂದೊಂದು ವಿಶೇಷ ಪೂಜೆ ಇದ್ದೇ ಇರುತ್ತೆ. ಇವಾಗ ಬರೋ ತಿಂಗಳು ನವೆಂಬರ್ 5ನೇ ತಾರೀಕು ಇಲ್ಲಿ ಕಾರ್ತಿಕ್ ಪೌರ್ಣಿಮೆಗೆ ಬೆಳಗ್ಗೆ ಆಂಜನೇಯಂಗೆ ರುದ್ರಾಭಿಷೇಕ, ಹಾಗೆ ಸಾಯಂಕಾಲ ದೀಪೋತ್ಸವ ಇರುತ್ತೆ. ಹೊರಗಡೆ ಎಲ್ಲ ದೀಪ ಅಂಟಿಸಿರ್ತೀವಿ, ಇಲ್ಲೂ ಎಲ್ಲ ಲೈಟ್ ಆಫ್ ಮಾಡಿ ದೀಪದ ಬೆಳಕಲ್ಲೇ ದೇವರ ದರ್ಶನ ಆಗುತ್ತೆ. ಆಮೇಲೆ ಇವಾಗ ಈ ವರ್ಷದಿಂದ ಗುರುಗಳ ಆರಾಧನೆ ಮಾಡ್ಬೇಕಾಗಿದೆ, ಅದು ಸ್ಟಾರ್ಟ್ ಆಗಿದೆ ಇವಾಗ. ನೆಕ್ಸ್ಟ್ ಹನುಮರಥ ಬರುತ್ತೆ. ಹನುಮರಥಕ್ಕೆ ವಿಶೇಷ ಪೂಜೆ, ಅಲಂಕಾರ, ಹೋಮ ಇರುತ್ತೆ. ಆಮೇಲೆ ವೈಕುಂಠ ಏಕಾದಶಿ ಬರುತ್ತೆ. ವೈಕುಂಠ ಏಕಾದಶಿಗೆ ವೈಕುಂಠ ದ್ವಾರ ಮಾಡಿ ದ್ವಾರದ ಮೇಲೆ ಶ್ರೀರಾಮಚಂದ್ರನ ಪಟ್ಟು ಕೊಡಿಸ್ತೀವಿ. ಅವತ್ತಿನ ಸಾಯಂಕಾಲ ಇದು ಪ್ರಾಕಾರೋತ್ಸವ ಇರುತ್ತೆ ರಾಮಂದು. ಅವತ್ತು ಬೆಳಗ್ಗೆಯಿಂದ ಸಾಯಂಕಾಲದ ತನಕ ಎಲ್ರಿಗೂ ದ್ವಾರದಿಂದ ಪ್ರವೇಶವಿರುತ್ತೆ. ಅದಾದ್ಮೇಲೆ ನಿಮ್ಗೆ ನೆಕ್ಸ್ಟ್ ಶಿವರಾತ್ರಿ ಬರುತ್ತೆ. ಶಿವರಾತ್ರಿಯಲ್ಲಿ ಆಂಜನೇಯಂಗೆ ರುದ್ರಾಭಿಷೇಕ, ವಿಶೇಷ ಪೂಜೆ, ಅಲಂಕಾರಗಳಿರುತ್ತೆ. ಆಮೇಲೆ ರಾಮನವಮಿ ಬರುತ್ತೆ. ರಾಮನವಮಿಗೆ ಇಷ್ಟು ವರ್ಷ ನಾವು ಬರೀ ಒಂದು ಪೂಜೆ, ವಿಶೇಷ ಪೂಜೆ, ಅಲಂಕಾರ ಮಾಡ್ತಾ ಇದ್ವಿ. ಆದ್ರೆ ಒಂದು 2 ವರ್ಷದಿಂದ ಈಚೆಗೆ ಅಯೋಧ್ಯೆ ರಾಮರ ಪ್ರತಿಷ್ಠಾಪನೆ ಆಯ್ತು. ಅವತ್ತು ಸಾಯಂಕಾಲ ಪ್ರಾಕಾರೋತ್ಸವ ಮಾಡ್ಬೇಕಾದ್ರೆ ರಾಮ ಎಳೆದಾಡ್ಬಿಟ್ಟ, ಕರ್ಕೊಂಡೋಗಿ ನನ್ನ ಊರಿಗೆ ಅಂತ. ಸೊ ಆತನ ಒಂದು ಪ್ರೇರೇಪಣೆ ಆಗಿದ್ರಿಂದ ಸೊ ಹೋದ ವರ್ಷದಿಂದ ನಾವು ಸಂಕಲ್ಪ ಮಾಡ್ಕೊಂಡ್ವಿ, ಆಯ್ತು ನಾವು ನಿನ್ನ ಮೆರವಣಿಗೆ ಕರ್ಕೊಂಡು ಹೋಗ್ತೀವಿ ಊರೆಲ್ಲ ಅಂತ ಹೋದ ವರ್ಷದಿಂದ ಮೆರವಣಿಗೆ ಸ್ಟಾರ್ಟ್ ಆಗಿದೆ. ಅದಾದ್ಮೇಲೆ ನೆಕ್ಸ್ಟ್ ಬರೋದು ಹನುಮ ಜಯಂತಿ ಬರುತ್ತೆ.
ಹನುಮ ಜಯಂತಿಗೆ ಆತನಿಗೆ ವಿಶೇಷ ಏನು ಅಂದ್ರೆ ಅವತ್ತಿನ ದಿನ ಆಮ್ರಫಲದ ಅಭಿಷೇಕ. ಅವನಿಗೆ ಮಾವಿನ ಹಣ್ಣು ಅಂದ್ರೆ ಇಷ್ಟ ಅಂತ ಅವನಿಗೆ ಅವತ್ತು ಆಮ್ರಫಲದ ಅಭಿಷೇಕ ಇರುತ್ತೆ. ಅದಾದ್ಮೇಲೆ ಗುರು ಪೌರ್ಣಮಿ ಬರುತ್ತೆ. ಗುರುಗಳಿಗೆ ವಿಶೇಷ ಗುರು ಹೋಮ, ಅರ್ಚನೆ ಪೂಜೆಗಳೆಲ್ಲ ಇರುತ್ತೆ. ಅದಾದ್ಮೇಲೆ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ. ಅವತ್ತಿನ ದಿನ ದೇವ್ರನ್ನ ಕೃಷ್ಣನ ಪಟ್ಟ ಕೂಡಿಸ್ತೀವಿ. ಪಟ್ಟ ಕೂಡಿಸಿ ಆಂಜನೇಯಂಗೂ ಅವತ್ತು ವಿಶೇಷ ಪೂಜೆ ಅಲಂಕಾರ, ಕೃಷ್ಣನಿಗೆ ವಿಶೇಷ ಪೂಜೆ ಅಲಂಕಾರಗಳಿರುತ್ತೆ. ಆಮೇಲೆ ಕೃಷ್ಣನ ಪ್ರಾಕಾರೋತ್ಸವ ಕೂಡ ಇರುತ್ತೆ. ಅದಾದ್ಮೇಲೆ ದಸರಾ ಬರುತ್ತೆ. ದಸರಾ ಅಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಉಯ್ಯಾಲೆ ಹಾಕಿ ಕೂಡಿಸ್ತೀವಿ ದೇವ್ರನ್ನ ಪಟ್ಟಕ್ಕೆ ಆಂಜನೇಯನ. ಮೂಲ ವಿಗ್ರಹಕ್ಕೆ 10 ದಿನಾನು ಒಂದೊಂದು ಅಲಂಕಾರ ಇರುತ್ತೆ. ಒಂದಿನ ದಾಳಿಂಬ್ರೆ ಅಲಂಕಾರ, ಒಂದಿನ ಕವಡೆ ಅಲಂಕಾರ, ಒಂದಿನ ನವರಂಗಿ ಅಲಂಕಾರ, ಒಂದಿನ ಶ್ವೇತವರ್ಣ ಅಲಂಕಾರ, ಈ ವರ್ಷದಿಂದ ರಜದ ಕವಚ ಅಲಂಕಾರ. ಸೊ ಆತರ ಒಂದೊಂದ್ ದಿನಾನು ಒಂದೊಂದು ಅಲಂಕಾರಗಳಿರುತ್ತೆ. ಯಾವ ಭಕ್ತಾದಿಗಳು ಬೇಕಾದ್ರೂ ಅದನ್ನ ಮಾಡಿಸ್ಬೋದು, ಅಲಂಕಾರ ಮಾಡಿಸ್ಬೋದು. ಸೊ ಈ ತರ ಇರುತ್ತೆ. ಅದಾದ್ಮೇಲೆ ದೀಪಾವಳಿ ಒಂದ್ ವಾರಕ್ಕೆ ಮುಂಚೆ ಊರಹಬ್ಬ ನಡೆಯುತ್ತೆ. ಅವಾಗ ಆಂಜನೇಯನ್ನ ಮತ್ತೆ ಊರಲ್ಲಿ ನರಸಿಂಹಸ್ವಾಮಿ ಇವರಿಬ್ರು ಊರಲ್ಲಿ ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ ಜೊತೆಲಿ.
ಸ್ವಾಮಿ, ದೇವಸ್ಥಾನಕ್ಕೆ ಬರ್ತಾರಲ್ಲ ಭಕ್ತಾದಿಗಳು, ಆ ಎಷ್ಟೋ ಜನ ಭಕ್ತಾದಿಗಳಿಗೆ ಹೊರಗಡೆ ಬೃಂದಾವನ ಇರೋದಾಗ್ಲಿ ಅಥವಾ ಆ ಬೃಂದಾವನದಲ್ಲಿ ಗುರುಗಳ ಜೀವಂತ ಸಮಾಧಿ ಇರುವ ವಿಷಯ ಎಷ್ಟೋ ಜನಕ್ಕೆ ತಿಳಿದಿಲ್ಲ. ದೇವಸ್ಥಾನಕ್ಕೆ ಬರ್ತಾರೆ, ದೇವರ ದರ್ಶನ ಪಡ್ಕೋತಾರೆ, ಹಾಗೆ ಹೊರಟೋಗ್ತಾರೆ. ಬಟ್ ಅಲ್ಲಿ ಬೃಂದಾವನ ಈ ದೇವಸ್ಥಾನಕ್ಕೆ ಹೇಗೆ ಹೊಂದ್ಕೊಂಡಿದೆ, ಅದ್ರ ಶಕ್ತಿ ಏನು ಆ ಬೃಂದಾವನದಲ್ಲಿ ನಿಜವಾಗ್ಲು?
ಅದು ಏನಾಗಿದೆ ಅಂದ್ರೆ ಸಮಸ್ಯೆ ಏನಕ್ಕೆ ಯಾರಿಗೂ ಗೊತ್ತಿಲ್ಲ ಅನ್ನೋ ಒಂದು ರೀಸನ್ ಏನು ಅಂದ್ರೆ, ಬ್ರಹ್ಮಾನಂದ ಭಾರತಿ ಗುರುಗಳ ನಂತರ ಅವ್ರ ಶಿಷ್ಯಂದ್ರೆ ಯಾರು ಪೀಠಾಧಿಪತಿಗಳಾಗ್ಲಿಲ್ಲ. ಇವಾಗ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ, ನಮ್ಮ ಮಂತ್ರಾಲಯದಲ್ಲಿ ರಾಯರು ಇದ್ದಾರೆ ಅಂತ ಹೇಗ್ ಗೊತ್ತು? ಅವರ ಶಿಷ್ಯಂದ್ರು ಶಿಷ್ಯ ಪರಂಪರೆ ಒಂದು ಪೀಠಾಧಿಪತಿಗಳಾಗಿ ಬಂದಿದ್ದಾರೆ, ಒಂದು ಕಂಟಿನ್ಯೂ ಆಗಿದೆ. ಸೊ ಅದಕ್ಕೆ ಇಲ್ಲೊಬ್ರು ಇದ್ದಾರೆ, ಗುರುಗಳಿದ್ದಾರೆ, ರಾಯರು ಅಂತ, ರಾಘವೇಂದ್ರ ಸ್ವಾಮಿಗಳಂತ ಅವ್ರ ಹೆಸರು ಅಂತ ಅವರು ಹೇಳ್ಕೊಂತಿರೋ ಎಲ್ರಿಗೂ ಗೊತ್ತು. ಇಲ್ಲಿ ಏನಾಗಿದೆ, ಅವ್ರ ಶಿಷ್ಯಂದ್ರೆ ಯಾರು ಪೀಠಾಧಿಪತಿಗಳಾಗ್ಲಿಲ್ಲ. ಏನೋ ಸಮಸ್ಯೆಗೋ ಏನಕ್ಕೋ ಏನೋ ಆ ಸಮಯದಲ್ಲಿ ಅನಿವಾರ್ಯ ಕಾರಣದಿಂದ ಪೀಠಾಧಿಪತಿಗಳಾಗಿಲ್ಲ. ಸೊ ಆದ್ರಿಂದ ಒಂದು ಚೈನ್ ಬ್ರೇಕ್ ಆಗಿದೆ. ಅಲ್ಲಿರೋ ಒಬ್ರು ಗುರುಗಳ ಒಂದು ಸಮಾಧಿ ಅದು ಅಂತ ಯಾರಿಗೂ ಅದೇ ರೀಸನ್ ಇಂದ ಗೊತ್ತಾಗಿಲ್ಲ.
ಗುರುಗಳ ಸಮಾಧಿ ಹತ್ರ ಬಂದು ಒಂದು ಧ್ಯಾನ ಮಾಡಿ ಅಥವಾ ಒಂದು ಏನೋ ದೈವಿಕ ಪ್ರೇರಣೆಯನ್ನ ಜನ ಪಡ್ಕೋತಾ ಇದ್ದಾರಾ ಇಲ್ಲಿ?
ಖಂಡಿತ ಖಂಡಿತ ಪಡ್ಕೊಂಡಿದ್ದಾರೆ.
ಹಾಂ.
ಯಾಕಂದ್ರೆ ಒಬ್ರು ಇದೇ ಊರವರೇ ಒಬ್ರು ಹೇಳಿದ್ದು,
ಹ್ಮ್. ಹ್ಮ್.
ತುಂಬಾ 3-4 ದಿನದಿಂದ ತಲೆನೋವಿತ್ತಂತ. ಬೃಂದಾವನಕ್ಕೆ ಒಂದ್ ನಿಮಿಷ ಈ ತಲೆ ಇಟ್ಕೊಂಡು ಬೃಂದಾವನದ ಹತ್ರ ನಿಂತ್ಕೊಂಡ್ರು. ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ತಲೆನೋವು ವಾಸಿ ಆಯ್ತು ಅಂತ ಅವ್ರಿಗೆ 3-4 ದಿನದಿಂದ ಇದ್ದಿದ್ದ ತಲೆನೋವು ಒಂದ್ ಕ್ಷಣದಲ್ಲಿ ವಾಸಿ ಆಯಿತು ಅಂತ ಅವರ ಒಂದು ಅನುಭವ ನಮ್ಗೆ ಬಂದು ಹೇಳಿದ್ದಾರೆ.
ಹಾಗಾದರೆ ಇಲ್ಲಿ ಆಂಜನೇಯನ ಜೊತೆಗೆ ಬೃಂದಾವನದಲ್ಲಿರುವಂಥ ಶ್ರೀ ಗುರುಗಳ ಆಶೀರ್ವಾದವು ಭಕ್ತರಿಗೆ ಸಂಪೂರ್ಣವಾಗಿ ದೊರಕ್ತಾ ಇದೆ.
ಖಂಡಿತ ಅವರು ಒಂದ್ ಕಾಲದಲ್ಲಿ ಪವಾಡ ಪುರುಷರೇ. ಆದ್ರೆ ಅವ್ರಿದ್ದು ಇರೋ ಒಂದು ವಿಷಯ ಯಾರಿಗೂ ಗೊತ್ತಾಗಿಲ್ಲ ಅಷ್ಟೇ. ಯಾಕೆಂದ್ರೆ ಅವರು ಒಂದು ಶಿಷ್ಯ ಪರಂಪರೆ ಒಂದು ಪೀಠಾಧಿಪತಿಗಳಾಗಿಲ್ಲ, ಕಂಟಿನ್ಯೂ ಆಗಿಲ್ಲ ಪೀಠಾಧಿಪತಿಗಳಾಗಿ.
ಜನ
ಸೊ ಅದಕ್ಕೆ ಯಾರಿಗೂ ಈ ಒಂದು ವಿಷಯ ತಲುಪಿಲ್ಲ. ಏನು ಅಂದ್ರೆ ನಿಮ್ಗೆ ಏನು ಮೂಲ ವಿಗ್ರಹ ಕಾಣಿಸುತ್ತಲ್ಲ ಈ ಪ್ರಭಾವಳಿ ಹಿಂದ್ಗಡೆ, ಅದು ಪ್ರತಿಷ್ಠಾಪನೆ ಆಗಿರೋದು. ಆದ್ರೆ ಅದ್ರ ಕೆಳಗಡೆನೆ ಉದ್ಭವ ಮೂರ್ತಿನೇ ಇದೆ ಅಂತ ನಮ್ಗೆ ಆರೂಢಶಾಸ್ತ್ರದಲ್ಲಿ ತಿಳಿದು ಬರ್ತದೆ. ಅಂದ್ರೆ ಒಂದು ಗತಕಾಲದಲ್ಲಿ ಉದ್ಭವ ಮೂರ್ತಿ ಮೇಲ್ಗಡೆನೆ ಒಂದು ಕಲ್ಲಿಗೆ ಆಕಾರ ಕೊಟ್ಟು ಅದನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತ ನಮ್ಗೆ ತಿಳಿದು ಬರ್ತಿದೆ.
ಇದು ಚೋಳರ ಕಾಲದಲ್ಲಿ ಪ್ರತಿಷ್ಠಾಪನೆ, ಹೊಯ್ಸಳರ ಕಾಲ.
ಅಲ್ಲ, ಹೊಯ್ಸಳರ ಕಾಲದ್ದು ಅಂತ ನಮ್ಗೆ ಮೂಲ ವಿಗ್ರಹ ನಮ್ಗೆ ಹೊಯ್ಸಳರ ಕಾಲದ್ದು ಅಂತ ನಮ್ಗೆ ಲೆಕ್ಕ ಬರ್ತಿರೋದು.
ಬಟ್ ಅದ್ರ ಕೆಳಗಡೆ ಉದ್ಭವ ಮೂರ್ತಿ ಸಾಕ್ಷಾತ್ ಆಂಜನೇಯ ಸ್ವಾಮಿ ಉದ್ಭವ ಆಗಿ ಆಮೇಲೆ ಅದ್ರ ಮೇಲ್ಗಡೆ.
ಹೌದು, ಉದ್ಭವವಾಗಿ ಇರೋದು, ಅದ್ರ ಮೇಲ್ಗಡೆ ಪ್ರತಿಷ್ಠಾಪನೆ ಮಾಡಿರೋದು ಅಂತ ನಮ್ಗೆ ಲೆಕ್ಕ ಸಿಗ್ತಿರೋದು.
ಧನ್ಯವಾದಗಳು ಸ್ವಾಮಿ.